Hi hello guys, cricketer ಬಗ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಡೆದ South Africa versus India women's under 19 ಕ್ರಿಕೆಟ್ನಲ್ಲಿ ವುಮೆನ್ಸ್ ಟೀಮ್ ಗೆದ್ದಿದೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಪ್ ತಂದುಕೊಟ್ಟ ನಿಕ್ಕಿ ಪ್ರಸಾದ್ ಅವರು ಅದ್ಭುತವಾದ ಪ್ರದರ್ಶನವನ್ನು ಬಾಲಿಂಗ್ ಆ್ಯಂಡ್ ಬ್ಯಾಟಿಂಗ್ನಲ್ಲಿ ನೀಡಿತ್ತು. ಓನ್ಲಿ ಸೌತ್ ಆಫ್ರಿಕಾ 82 ರನ್ನನ್ನು ಹೊಡೆದಿತ್ತು. ಆದರೆ ಇಂಡಿಯಾ ನಮ್ಮ ಟೀಮ್ ಗೊತ್ತಲ್ವ, ವುಮೆನ್ಸ್ ಟೀಮ್ ಆದ್ರೇನು ಬಾಯ್ಸ್ ಟೀಮ್ ಆದ್ರೇನು, ಅದ್ಭುತವಾದ ಪ್ರದರ್ಶನ ನೀಡಿ ಓನ್ಲಿ 11 ಓವರ್ಗಳಲ್ಲಿ ಚೇಸ್ ಮಾಡಿ ಅದ್ಭುತವಾದ ಪ್ರದರ್ಶನವನ್ನು ಬ್ಯಾಟಿಂಗ್ನಲ್ಲಿ ಬಾಲಿಂಗ್ನಲ್ಲೂ ನೀಡಿತ್ತು. ವುಮೆನ್ಸ್ ಟೀಮ್ ಕೂಡ ಕಪ್ಪನ್ನು ಗೆದ್ದಿದೆ ಮತ್ತು ಟೀಮ್ ಇಂಡಿಯಾಗೆ ಮತ್ತೊಂದು ಕಪ್ ತಂದು ಕೊಟ್ಟಿದ್ದಾಳೆ ನಮ್ಮ ನಿಕ್ಕಿ ಪ್ರಸಾದ್ ಅವರು. ಈಗ ವರ್ಲ್ಡ್ ಕಪ್ ನಿಕ್ಕಿ ಪ್ರಸಾದ್ ಅವರ ಕಡೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಂದು ಅಪ್ಡೇಟ್ಸ್ ಇಂದ ಬರ್ತೀನಿ. ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thank you so much. ಎಲ್ಲರೂ ಲವ್ you alls.